ನಮಸ್ತೆ ಫ್ರೆಂಡ್ಸ್, ಬನ್ನಿ ಈರುಳ್ಳಿ ಕೆಂಪು ಚಟ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಏನಾದರೂ ನೆಗಡಿ ಆದರೆ ಮತ್ತು ಬಾಯಿ ಕೆಟ್ಟಿದ್ರೆ ಈ ರೀತಿ ಮಾಡ್ಕೊಂಡು ನೋಡಿ, ಸೂಪರಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇದ್ರ ಜೊತೆ ತುಪ್ಪ ಹಾಕೊಂಡು ಉಂಡ್ಬಿಟ್ರೆ ಬಿಸಿ ಅನ್ನಕ್ಕೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ರೊಟ್ಟಿ ಚಪಾತಿ ಜೊತೆ ಕೂಡ ಊಟ ಮಾಡ್ಬೋದು, ಅಕ್ಕಿ ರೊಟ್ಟಿ ಜೊತೆನೂ ಕೂಡ ಊಟ ಮಾಡ್ಬೋದು. ನೋಡಿ, ಈ ರೀತಿ ತುಪ್ಪ ಹಾಕಿಬಿಟ್ಟು ಬಿಸಿ ಅನ್ನಕ್ಕೆ ಚಟ್ನಿ ಹಾಕಿ ನೀಟಾಗಿ ಈ ರೀತಿ ಕಲಸ್ಬಿಟ್ಟು ಊಟ ಮಾಡಿದರೆ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಕೆಂಪು ಚಟ್ನಿ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಈಗ ಕೆಂಪು ಚಟ್ನಿ ರೆಸಿಪಿ ಮಾಡೋಕ್ಕೆ ನಾವು ಮೊದಲನೇದಾಗಿ ಸ್ಟವ್ ಹಚ್ಚಿಬಿಟ್ಟು ಒಂದು ಈರುಳ್ಳಿನ ಸುಟ್ಕೊತಾ ಇದ್ದೀವಿ. ನಾವು ಈರುಳ್ಳಿ ಹಾಕಿಬಿಟ್ಟು ಕೆಂಪು ಚಟ್ನಿ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ನಾವು ಈರುಳ್ಳಿ ಸುಟ್ಕೊತಾ ಇದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ, ನಾವು ಯಾವ ರೀತಿ ಮಾಡ್ತೀವಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಈರುಳ್ಳಿನ ಚೆನ್ನಾಗಿ ಸುಟ್ಕೋಬೇಕು. ಎರಡು ಕಡೆ ಎರಡು ಎಲ್ಲ ಕಡೆಗೂ ಈ ರೀತಿ ಸುಟ್ಕೋಬೇಕು. ನೋಡಿ, ನೀವು ಸ್ಪೂನಿಂದ ಸುಟ್ಕೊಳ್ಳಿ, ಇಲ್ಲಾಂದರೆ ಇಟ್ಕೊಳೋದಿರುತ್ತೆ ಹಪ್ಪಳ ಇದು ಮಾಡ್ತಾರಲ್ಲ ಅದರಲ್ಲಾದರೂ ಸುಟ್ಕೊಳ್ಳಿ. ಅದರಲ್ಲಿ ಹಿಡ್ಕೊಳಕ್ಕೆ ಬ್ಯಾಲೆನ್ಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ಪೂನ್ ಚುಚ್ಚಿ ಸುಡ್ತಾಯಿದ್ದು. ನೋಡಿ, ಈ ರೀತಿ ಸುಟ್ಟಿದೆ ಈರುಳ್ಳಿ. ಇವಾಗ ನೆಕ್ಸ್ಟ್ ಏನು ಮಾಡೋದಪ್ಪ ಅಂದರೆ ನೋಡಿ, ಹಂಚಿಟ್ಬಿಟ್ಟು ಬಿಸಿ ಆಗಕ್ಕೆ ಇಟ್ಟಿದ್ದೀವಿ ಹಂಚು, ಸ್ಟವ್ ಹಚ್ಚಿ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಒಣಮೆಣ್ಸಿನ್ಕಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ನಾವು ಈ ರೀತಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. ಸ್ವಲ್ಪ ಖಾರದವು. ನಿಮಗೆ ಖಾರ ಇಷ್ಟ ಇಲ್ಲ ಅಂದರೆ ನಿಮಗೆ ದ್ಯಾವನೂರು ಕಾಯಿ ಅಂತ ಬರುತ್ತೆ, ಅದು ಹಾಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಟೇಸ್ಟ್ ಇದೆ. ನಮ್ಮ ಇದು ಮೀಡಿಯಮ್ ಖಾರ ಐತಿ, ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೇವೆ ರೀ. ಕೆಲವ್ರು ಖಾರ ಊಟ ಮಾಡಲ್ಲ ಅಂಥವ್ರಿಗೆ ಹೇಳ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು ಒಣಮೆಣ್ಸಿನ್ಕಾಯಿ. ಈ ರೀತಿ ಕೈ ಆಡಿಸ್ತಾ ಹುರಿಬೇಕ್ರಿ, ಮತ್ತು ಇಲ್ಲಾಂದರೆ ಸೀದ್ ಬಿಡ್ತೈತೆ ಒಣಮೆಣ್ಸಿನ್ಕಾಯಿ, ಬೇಗನೆ ಸೀಯುತ್ತೆ. ಸ್ವಲ್ಪ ನೋಡ್ಕೊಂಡು ಹುರ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಅದನ್ನ ಈಗ ಒಂದು ಪಕ್ಕಕ್ಕೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಅದೇ ಹಂಚಿಗೆ ನಾವು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀವಿ. ಈ ಜೀರಿಗೆನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಸೀಸ್ಬಾರ್ದ್ರಿ ಯಾವುದೇ ಪದಾರ್ಥನ, ಅದು ಮೀಡಿಯಮಾಗಿ ಹುರ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ಇದು ಕೂಡ ತಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ್ದೀವಿ, ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೊತಾ ಇದ್ದೀವಿ. ನೋಡಿ, ಕರಿಬೇವಿನ ಸೊಪ್ಪು ಹುರಿದಾತು. ಇವಾಗ ಕೆಂಪು ಚಟ್ನಿ ಮಾಡೋಕ್ಕೆ ಒಂದು ಚಿಕ್ಕದ ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಅದಕ್ಕೆ ನಾವು ಹುರಿದ್ರಂಥ ಮೆಣ್ಸಿನ್ಕಾಯಿ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ಸೇರಿಸಿದ್ದೀವಿ, ಒಂದು ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀವಿ. ಅದನ್ನು ಈ ರೀತಿ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ನೆಕ್ಸ್ಟ್ ನೋಡಿ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಕೂಡ ಸೇರಿಸಿದ್ದೀವಿ. ಸ್ವಲ್ಪ ಮೆಣಸಿನ್ಕಾಯಿ ರುಬ್ಬಿದ ಮೇಲೆ ಈ ರೀತಿ ರುಬ್ಬ ಸೇರಿಸ್ಕೋಬೇಕ್ರಿ ಪದಾರ್ಥಗಳನ್ನ. ಫಸ್ಟು ಒಣಮೆಣ್ಸಿನ್ಕಾಯಿ ಉಪ್ಪು ಸೇರಿಸಿ ರುಬ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಮತ್ತು ನಾವು ಸುಟ್ಟಿಟ್ಕೊಂಡಿದ್ವಲ್ಲ ಆ ಈರುಳ್ಳಿ ಕೂಡ ಇವಾಗ ಹಾಕ್ಕೊತಿದ್ದೀವಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಬಿಟ್ಟು ಈ ರೀತಿ ನೀರು ಸೇರಿಸ್ತಿರೋ ಥರ ರುಬ್ಕೊಂಬರ್ಬೇಕು. ನೋಡಿ, ನಮ್ಮ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತಿದ್ದೆ ನಿಮಗೆ. ನಾವು ಮಾಡಿರೋಂಥ ಕೆಂಪು ಚಟ್ನಿ ರೆಸಿಪಿ ಸೂಪರಾಗಿ ಬಂದಿದೆ ನೋಡಿ. ಬಿಸಿ ಅನ್ನ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಮಜಾನೇ ಮಜೆ. ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದ.